ಹೈ ಸ್ನೇಹಿತರೆ, ತೆರೆ ಮೇಲೆ ಎಲ್ಲರನ್ನು ರಂಜಿಸುವ ಕಲಾವಿದರಿಗೆ ಮುಖದ ಸೌಂದರ್ಯ ಕೂಡ ಮುಖ್ಯವಾಗುತ್ತದೆ. ನೋಡಲು ಸುಂದರವಾಗಿದ್ದು ಪ್ರತಿಭೆ ಇದ್ದರೆ ಆ ನಟ ಪ್ರೇಕ್ಷಕರ ಮೆಚ್ಚುಗೆ ಪಡೆಯುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಅದೇ ರೀತಿ ತನ್ನ ಸೌಂದರ್ಯ, ನಟನೆ ಮೂಲಕ ದೊಡ್ಡ ಅಭಿಮಾನಿ ಬಳಗ ಹೊಂದಿದ ಚಂದನವನದ ಚಂದದ ನಟ ಸುಪ್ರೀಂ ಹೀರೋ shashikumar. ಇಂದು ಕಾಲದಲ್ಲಿ ಸ್ಟಾರ್ ನಟರಾಗಿ ಮಿಂಚಿದ್ದ shashikumar ಬಾಳಿನಲ್ಲಿ ಒಂದು ಅಪಘಾತ ಬಿರುಗಾಳಿಯಂತೆ ಏಳುತ್ತದೆ. ಇದರಿಂದಾಗಿ ಅವರು ಸಾಕಷ್ಟು ನೋವು ಹಾಗೂ ಕಷ್ಟಗಳನ್ನು ಎದುರಿಸಿದ್ದಾರೆ. ಇಲ್ಲಿ shashikumar ಜೀವನದ ಬಗ್ಗೆ ನಿಮಗೆ ತಿಳಿದ ವಿಷಯಗಳನ್ನು ನೀಡಲಾಗಿದೆ. ಬರೀ 7-8 ವರ್ಷದಲ್ಲಿ 75 ಸಿನಿಮಾಗಳನ್ನು ಮಾಡಿದ್ದ shashikumar ದೊಡ್ಡ ಸ್ಟಾರ್ ಆಗಿದ್ದರು. ಅವರ ಸಾಕಷ್ಟು ಸಿನಿಮಾಗಳು ಸೂಪರ್ ಹಿಟ್ ಆಗಿದ್ದವು. ಕನ್ನಡದಲ್ಲಿ ಸಿಕ್ಕಾಪಟ್ಟೆ ಬ್ಯೂಸಿ ಇರುವ ನಟರಲ್ಲಿ ಪ್ರಮುಖರಾಗಿದ್ದರು. ಹೀಗೆ ಎಲ್ಲ ಚೆನ್ನಾಗಿದೆ ಎನ್ನುವಾಗಲೇ 1998ರ ಜುಲೈ 31ರಂದು ಒಂದು ಅಪಘಾತಕ್ಕೊಳಗಾದರು. ಬಾರೋ ನನ್ನ ಮುದ್ದಿನ ಕೃಷ್ಣ ಎಂಬ ಸಿನಿಮಾದ ಶೂಟಿಂಗ್ ಮುಗಿಸಿ ಬರುತ್ತಿದ್ದ shashikumarಗೆ ಮಗಳು ಐಶ್ವರ್ಯ ಫೋನ್ ಮಾಡಿ ಐಸ್ ಕ್ರೀಂ ತರಲು ಹೇಳಿದ್ದರಂತೆ. ಹೀಗಾಗಿ ತಮ್ಮ ಮಾರುತಿ ಕಾರಿನಲ್ಲಿ ರಾತ್ರಿ 9ರಿಂದ 10 ಗಂಟೆ ಸಮಯದಲ್ಲಿ ಶಿವಾನಂದ ಸರ್ಕಲ್ ಬಳಿ ಹೋಗುತ್ತಿದ್ದಾಗ ಸಣ್ಣದಾಗಿ ಮಳೆ ಬೀಳುತ್ತಿತ್ತು. ಅವರ ಕಾರಿನ ಎದುರಿನಿಂದ ಅವರ ಕಣ್ಣಿಗೆ ಲೈಟ್ ಬಿತ್ತು. ಕಣ್ಣು ಬಿಡಲು ಆಗದೆ ಮುಂದೆ ಇನ್ನೊಂದು ಗಾಡಿ ಬರುತ್ತದೆ ಎಂದು ಸ್ಟೈರಿಂಗ್ ಬಲಕ್ಕೆ ತಿರುಗಿಸಿದ್ದರಂತೆ. ಆಮೇಲೆ ಕಣ್ಣು ಬಿಟ್ಟು ನೋಡಿದರೆ ಅವರು ಆಸ್ಪತ್ರೆಯಲ್ಲಿ ಇದ್ದರಂತೆ. ಅಂದ್ಹಾಗೆ shashikumar ಕೇವಲ 30 ಕಿಲೋಮೀಟರ್ ವೇಗದಲ್ಲಿ ಬರುತ್ತಿದ್ದರು. ಈ ಬಗ್ಗೆ ಅವರು ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮದಲ್ಲಿ ಹೇಳಿದ್ದರು. ಸತತ 8 ಗಂಟೆ ಶಸ್ತ್ರಚಿಕಿತ್ಸೆ. ಕಾರು ಅಪಘಾತದಿಂದಾಗಿ shashikumar ಮುಖಕ್ಕೆ ದೊಡ್ಡ ಪೆಟ್ಟು ಬಿದ್ದಿತ್ತು. ಮುಖವೆಲ್ಲ ರಕ್ತಮಯವಾಗಿದ್ದ ಅವರಿಗೆ ಸತತ 8 ಗಂಟೆ ಶಸ್ತ್ರಚಿಕಿತ್ಸೆ ಮಾಡಲಾಗಿತ್ತು. ಡಾಕ್ಟರ್ ಜಲಾನಿ ಎಂಬುವವರು shashikumarಗೆ ಮರುಜೀವ ನೀಡಿದ್ದರು. ಆದರೂ ಅಪಘಾತದ ತೀವ್ರತೆಗೆ shashikumar ಮುಖ ನೋಡಲು ಆಗದಿರುವ ಹಾಗಾಯಿತು. ಅಲ್ಲಿಂದ ಶಶಿ ಬದುಕಿನಲ್ಲಿ ಬಿರುಗಾಳಿ ಬಂತು. ಈ ಸಂದರ್ಭ ಅವರು RT ನಗರದ ಬಾಡಿಗೆ ಮನೆಯೊಂದರಲ್ಲಿ ವಾಸಿಸುತ್ತಿದ್ದರು. ಅಪಘಾತದ ನಂತರ shashikumarಗೆ ಡ್ಯಾನ್ಸ್ ಹಾಗೂ ನಟನೆ ಮಾಡಲಾಗಲ್ಲ ಎಂಬ ಸುದ್ದಿಗಳು ಹಬ್ಬಿದ್ದವು. ಇದರಿಂದ ಸಿನಿಮಾ ಅವಕಾಶಗಳು ಕೈತಪ್ಪಿದವು. ಸ್ಟಾರ್ ಹೀರೋ ಆಗಿದ್ದ ಅವರು ಅಪಘಾತದಿಂದಾಗಿ ಹಣವಿಲ್ಲದೆ ಸ್ನೇಹಿತರ ಬಳಿ 10,000ಕ್ಕಾಗಿ ಕೈಚಾಚಿದರು. ಆದರೆ ಯಾರು ಕೂಡ ಅವರ ಸಹಾಯಕ್ಕೆ ಬರಲಿಲ್ಲ. shashikumar ಕರೆ ಮಾಡಿದ್ರೆ ಎಲ್ಲಿ ದುಡ್ಡು ಕೇಳುತ್ತಾನೋ ಅಂತ ಎಲ್ಲರೂ ದೂರವಾದರಂತೆ. ಆಗಲೇ ಅವರಿಗೆ ಪ್ರಪಂಚವೆಂದರೆ ಏನು ಎಂಬುದರ ಅರಿವಾಗಿತ್ತಂತೆ. ಡಿಪ್ರೆಷನ್ಗೆ ಹೋಗಿದ್ದ ಸುಪ್ರೀಂ ಹೀರೋ. ಈ ಎಲ್ಲಾ ಘಟನೆಗಳಿಂದ ನೊಂದ ಅವರು ಡಿಪ್ರೆಷನ್ ಹೋದರಂತೆ. ಅವರು ತಮ್ಮ ಮುಖ ನೋಡಿಕೊಳ್ಳಬಾರದು ಎಂದು ಮನೆಯಲ್ಲಿ ಒಂದು ಕನ್ನಡಿಯೂ ಇರಲಿಲ್ಲವಂತೆ. ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಇರುತ್ತಿದ್ದರಂತೆ. ಈ ರೀತಿ ಇದ್ದ shashikumar ಕ್ರಮೇಣ ಚೇತರಿಸಿಕೊಂಡರು. ಬಳಿಕ ಹಬ್ಬ ಸಿನಿಮಾದಲ್ಲಿ ನಟಿಸಲು ಜಯಶ್ರೀ ಹಾಗೂ ರಾಜೇಂದ್ರ ಬಾಬು ಅವರು ಅವಕಾಶ ನೀಡಿದರು. ಈ ಸಿನಿಮಾ ಹಿಟ್ ಆಗುವುದರ ಜೊತೆಗೆ ಅವರ ಕರಿಯರ್ಗೆ ಮತ್ತೊಂದು ಅವಕಾಶ ನೀಡಿತು. ಖಳನಾಯಕ, ನಾಯಕ ಹಾಗೂ ಪೋಷಕ ನಟನಾಗಿ ಅಭಿನಯಿಸಿದ್ದ shashikumar ಇತ್ತೀಚಿನ ವರ್ಷಗಳಲ್ಲಿ ಅಷ್ಟಾಗಿ ಯಾವುದೇ ಸಿನಿಮಾಗಳಲ್ಲಿ ಅಭಿನಯಿಸಿರಲಿಲ್ಲ. ಆದರೆ ಆಗಸ್ಟ್ 15ರಂದು ತೆರೆಕಂಡ ಗೋಲ್ಡನ್ ಸ್ಟಾರ್ ganesh ಅಭಿನಯದ krishnam pranaya sakhi ಸಿನಿಮಾದಲ್ಲಿ ಅವರು ನಾಯಕನ ತಂದೆ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಬಹಳ ವರ್ಷಗಳ ನಂತರ ಅವರನ್ನು ತೆರೆಮೇಲೆ ನೋಡಿದ ಅಭಿಮಾನಿಗಳು ಸಿಕ್ಕಾಪಟ್ಟೆ ಖುಷಿಪಟ್ಟಿದ್ದರು. ಇವತ್ತಿಗೆ ಇಷ್ಟೇ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.